ದುಡಿಮೆ ಇಲ್ದವರು ಯಾವ ಥರ ಲೋನ್ ಮಾಡಿ ಇದು ಮಾಡ್ತಾರೆ ಮೇಡಮ್ ಅಂತ ಅಪ್ಪ ಅಮ್ಮ ಎಷ್ಟು ಕಷ್ಟಪಡ್ತಾರೆ. ಹಾಂ, ಲಾಸ್ಟಿಗೆ ಸೂಪರ್ ಆಗೈತೆ ಮೇಡಮ್, ಅಳು ಬಂದ್ಬಿಡ್ತು. ಚೆನ್ನಾಗಿದೆ.
ಆದರೆ ಜೀವನ ಎಲ್ಲ ಫಸ್ಟ್ ತಗೋ, ಆದರೆ ಫಸ್ಟ್ ಜೀವನದಲ್ಲಿ ಫಸ್ಟು ಸೆಟ್ಲ್ ಆದ್ಮೇಲೆ ಲವ್ ಮಾಡಬೇಕು, ಮ್ಯಾರೇಜ್ ಆಗಬೇಕು ಅನ್ನೋದು ಕಾನ್ಸೆಪ್ಟು. ಬಟ್ ತುಂಬ ಚೆನ್ನಾಗಿದೆ. ನಾನು ಕೂಡ ಲವ್ ಮಾಡಿ ಮ್ಯಾರೇಜ್ ಆಗಿರೋದು. ಎಲ್ಲ ಹೆಣ್ಮಕ್ಳು ಅಷ್ಟೇ, ಫಸ್ಟು ಸೆಟಲ್ ಆಗಿರೋರ್ನೇ ಮ್ಯಾರೇಜ್ ಆಗಬೇಕು ಅನ್ನೋದನ್ನ ಬಯಸ್ಬೇಡಿ. ಸೆಟ್ಲ್ ಆದಮೇಲೂ, ಮ್ಯಾರೇಜ್ ಆದಮೇಲೂ ಕೂಡ ಅವರು ಸೆಟ್ಲ್ ಆಗ್ತಾರೆ ಅಂತ ಹೇಳ್ತಾ, ಮಿಡ್ಲ್ ಕ್ಲಾಸ್ ಮೂವಿ ತುಂಬ ಚೆನ್ನಾಗಿದೆ. Wish you all the best.
Movie ತುಂಬ ಚೆನ್ನಾಗಿ ಬಂದಿದೆ. ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ನಮ್ಮಣ್ಣ ಹರ್ಷವರ್ಧನ್ ರಾಜ್ ಮಾಡಿರೋದು. ಅವ್ರ ಮ್ಯೂಸಿಕ್ ತುಂಬ ಚೆನ್ನಾಗಿ ಬಂದಿದೆ.
Ma'am, Climax ಹೇಗಿದೆ ಮ್ಯಾಮ್?
Thank you sir. ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ ಸರ್.
ಓಕೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದಾ ಹೇಗೆ?
ಯಾ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು ಸರ್, ತುಂಬ ಚೆನ್ನಾಗಿದೆ. Thank you, thank you.
ಏನ್ ಹೇಳಿ, ಏನಿದೆ?
ಹಾ? ಅದೇ ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ಹಾ? ಹೀರೋ ಎಂಟ್ರಿನಾ? ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೆ.
ಕ್ಲೈಮ್ಯಾಕ್ಸ್ ಹೇಗಿದೆ? ಕ್ಲೈಮ್ಯಾಕ್ಸ್.
ಅದೇ ಕ್ಲೈಮ್ಯಾಕ್ಸ್ ಇಷ್ಟ ಆಗಿದ್ದು, ತುಂಬಾ ಇಷ್ಟ ಆಯ್ತು.
ಓಕೆ.
ಅವರು ಎಲ್ಲ ಏನೇನ ಬಿಟ್ಟು ಅವ್ರ ಹುಡುಗಿಗೋಸ್ಕರ ಹೋದ್ರು, ಅದೆಲ್ಲ ಅವ್ರಿಗೆ ಅರ್ಥ ಆಗ್ಬಿಟ್ಟು ವಾಪಸ್ ಹೋದ್ರಲ್ಲ, ಅದು ತುಂಬಾ ಇಷ್ಟ ಆಯ್ತು.
ನಿಮ್ಗೆ ಏನ್ ತುಂಬಾ ಇಷ್ಟ ಆಯ್ತು? ತುಂಬಾ ನಿಮ್ಗೆ ಏನ್ ಇಷ್ಟ ಆಯ್ತು ಆ ಸಿನಿಮಾದಿಂದ?
ನಂಗೆ ತುಂಬಾ ಇಷ್ಟ ಆಗಿದೆ ಕ್ಲೈಮ್ಯಾಕ್ಸ್.
ಕ್ಲೈಮ್ಯಾಕ್ಸ್.
ಚೆನ್ನಾಗಿದೆ, ಒಳ್ಳೆ ಚಿತ್ರ, ಸಖತ್ತಾಗಿದೆ. ಪ್ರತಿಯೊಬ್ಬರು ಎಲ್ಲ ಯುವಕರು ನೋಡ್ಬೇಕಾಗಿರೋ ಚಿತ್ರ. ಅದ್ರಲ್ಲೂ ಕಾಲೇಜ್ಗೆ ಹೋಗ್ತಿದ್ರಲ್ಲ ಯುವಕರು, ಮತ್ತೆ ಖಾಲಿ ದುಡ್ಡು ದುಡಿದನೆ ದುಡಿದನೆ ಹುಡುಗಿರ್ ಮುಂದೆ ಶೋಕಿ ಮಾಡ್ತಿರ್ತಾರಲ್ಲ, ಅಂತ ಯುವಕರು ನೋಡ್ಬೇಕಾಗಿರೋ ಚಿತ್ರ ಅಷ್ಟೇ. ತುಂಬಾನೇ ಚೆನ್ನಾಗಿದೆ. ಎಲ್ಲ ಯುವಕರು ನೋಡ್ಬೇಕು ಈ ಚಿತ್ರನ ಮೊದಲು. ಹಾ, ಎಲ್ಲ ಅಂದ್ರೆ ಏನು ಅಂತಾರೆ ಅಂದ್ರೆ ಹೊಸ ಚಿತ್ರಗಳು ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಪ್ರಚಾರದ ಕೊರತೆ ಇರುತ್ತೆ. ಸೊ ಹಾಗಾಗಿ ಪ್ರೇಕ್ಷಕರಿಗೆ ಅದು ಮುಟ್ಟಿರಲ್ಲ ಅಷ್ಟೇನೆ. ನಾವೆಲ್ಲ ಸೇರ್ಕೊಂಡು ಪ್ರಚಾರ ಮಾಡಿದ್ರೆ ಖಂಡಿತ ಪ್ರೇಕ್ಷಕರಿಗೆ ವಿಷಯ ಮುಟ್ಟುತ್ತೆ. ಧನ್ಯವಾದ.